ಪಾಪ ನಮ್ ಬೆಳೆಸಿದ್ರು ಬೆಳೆಸಿದ್ರು ಪಾಪ ಅವರು ತೆಂಗಿನ ಗಿಡ ಬೆಳೆ ನುಸಿ ರೋಗ ಹೊಡೆದ್ಬಿಟ್ಟಿದೆ, ಪರಿಹಾರ ಕೊಡ್ಲಿಲ್ಲ ಸರ್ಕಾರ ಅಂತ ಹೇಳಿ ತೆಂಗಿನ ಮರದ ಕೆಳಗೆ ಕೂತಿದ್ರು. ಪಾಪ ದೇವೇಗೌಡರು ಹೋಗಿ ಅವ್ರಿಗೆ ಮಜ್ಜಿಗೆ ಕುಡಿಸಿ, ಎದ್ದೇಳಪ್ಪ, ನಾನು ಏನಾದ್ರು ಮಾಡಿ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಪರಿಹಾರ ಕೊಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತೇಳಿ ಏಳಿಸಿದ್ರು. ಅದೊಂದು ಭಾಗ ಇರಲಿ, ಏನು ಹೋಗ್ಲಿ, ಇವರೆಲ್ಲ ಹೋದ್ರಲ್ಲ. ತೆಂಗಿನ ನುಸಿ ರೋಗಕ್ಕೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ದುಡ್ಡು ಕೊಟ್ರ? ಮಾ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಆಗಿ ಅವರೆಲ್ಲ ಕೊಟ್ಟು ಹಿಂಸೆ ಎಲ್ಲ ತಡ್ಕೊಂಡು ನೂರ ಎಂಬತ್ತು ಕೋಟಿ ತೆಂಗು ನುಸಿ ರೋಗಕ್ಕೆ ನೂರ ಎಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿಕೊಟ್ಟೆ. ನೂರ ಎಂಬತ್ತು ಕೋಟಿ ಚನ್ನರಾಯಪಟ್ಟಣ ತಾಲೂಕಿನ ನಮ್ಮ ತೆಂಗು ಬೆಳೆಗಾರರಿಗೆ ಎಷ್ಟು ಪರಿಹಾರ ಬಂತು ಹೇಳಿ ದಯವಿಟ್ಟು.
ಮೂವತ್ತು ಸಾವಿರ ಜನಕ್ಕೆ ಇಪ್ಪತ್ತೈದು ಕೋಟಿ.
ಮೂವತ್ತೈದು ಸಾವಿರ ಜನಕ್ಕೆ ಇಪ್ಪತ್ತೈದು ಕೋಟಿ ತೆಂಗು ಬೆಳೆಗಾರರಿಗೆ ಎಕರೆಗೆ ಹದಿನೆಂಟು ಸಾವಿರ ರೂಪಾಯಿ ದೊರಕ್ತು. ನಮ್ಮ ಅರಸೀಕೆರೆ ಮತ್ತು ನಮ್ಮ ಚನ್ನರಾಯಪಟ್ಟಣಕ್ಕೆ ನುಸಿ ರೋಗಕ್ಕೆ ಸುಮಾರು ಐವತ್ತೈದು ಕೋಟಿ ಹಣ ನುಸಿ ರೋಗಕ್ಕೆ ಕೊಟ್ಟಂಥದ್ದು. ನೀವು ಬೆಳೆಸಿದ ನಿಮ್ಮ ಮನೆಯ ಮಗನೋ ಅಣ್ಣನೋ ತಮ್ಮನೋ ನಿಮ್ಮ ಭಾವನೆ ಏನಿಟ್ಟುಕೊಂಡಿದ್ದೀರಿ, ನಾನು ತಂದು ಕೊಟ್ಟದ್ದು. ಇದು ನಮ್ಮ ರೈತರ ಬಗ್ಗೆ ನಮ್ಮ ಕಳಕಳಿ ಏನಿದೆ, ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಚರ್ಚೆಗಳು ನಡೆದಿದೆ ಜಿಲ್ಲೆ ಒಳಗೆ, ಇಲ್ಲ ಪ್ರಜ್ವಲ್ ರೇವಣ್ಣ ಅವರು ನಮ್ಮ ನಿರೀಕ್ಷೆ ಕೆಲಸ ಮಾಡಲಿಲ್ಲ ಅಂತ. ನಾನು ಒಂದು ಇವತ್ತಾಲೆ ನೀವೆಲ್ಲ ತೀರ್ಮಾನ ಮಾಡಿದಿರಿ, ಆದರೂ ಒಂದು ದೇವೇಗೌಡರು ಇವತ್ತು ತೊಂಬತ್ತೊಂದನೇ ವಯಸ್ಸಿನಲ್ಲೂ ಯಾವ ರಾಜ್ಯಸಭೆಯಲ್ಲಿ ವೀಲ್ ಚೇರಲ್ಲಿ ಹೋಗಿ ಇವತ್ತು ಕಾವೇರಿ ನೀರಿನ ವಿಷಯದಲ್ಲಿ, ಪಕ್ಕದ ಉತ್ತರ ಕರ್ನಾಟಕದ ಅಲ್ಲಿಯ ನೀರಾವರಿ ವಿಷಯದಲ್ಲಿ, ರೈತರ ಒಂದು ಬೆಳೆ ಬೆಲೆ ಸಿಗದೆ ಇರತಕ್ಕಂಥದ್ದು, ಬರಗಾಲದ ಬಗ್ಗೆ ಇವತ್ತೂ ಚರ್ಚೆ ಮಾಡ್ತಕ್ಕಂಥ ನೀವು ಶಕ್ತಿ ತುಂಬಿರ್ತಕ್ಕಂಥ ದೇವೇಗೌಡರ ತೊಂಬತ್ತೊಂದು ವರ್ಷದ ಹೋರಾಟ ಏನಿದೆ ಅವರನ್ನಾದರೂ ನೀವು ನೋಡಿ. ಜೊತೆಗೆ ನಾನು ರೇವಣ್ಣ ಅವರು ಈ ಜಿಲ್ಲೆಗೆ ಏನಾದರೂ ಕಿಂಚಿತ್ತು ಅಭಿವೃದ್ಧಿಗೆ ನಾವು ಚಾಲನೆ ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿದ್ದರೆ ಪ್ರಜ್ವಲ್ ರೇವಣ್ಣ ಅಂತ ತಲೆ ಕೆಡಿಸ್ಕೋಬೇಡಿ. ನಾವು ನೀವು ಬೆಳೆಸಿರೋ ನಿಮ್ಮ ಮನೆ.